ಈಗ ಆದಾಯ್ ಕಡಿಬೇಕು ಎಷ್ಟಿಲ್ಲ ಅಂತ ಹೇಳು ಜೋಶ್ ಅವ್ರು ಹೇಳ್ತಾರ ಬಂದು ಅವ್ರಿ ರೈತನ ಕಳಿಸ್ಬೇಕು ಇಷ್ಟು ಮರ ಕಡಿಬೇಕಾಗ್ತದೆ ಅದಕ್ಕೆ ಕೊಡಕ್ ಆಗಲ್ಲ ಅಂತ ಹೇಳ್ಬೇಕು ಈಗ ಗೋವಾ ಹೋಗ್ತದೆ ಮತ್ತ್ ಎಲ್ಲೋ ಜಾಗದಲ್ಲಿ ಫಾರೆಸ್ಟ್ ಡೈವರ್ಷನ್ ಆಗ್ತಾ ಡಿಫಾರೆಸ್ಟೇಷನ್ ಫಾರೆಸ್ಟ್ ಆಗ್ಲೇಬೇಕು ಆತರ ಬರ್ ಬರ್ಕ್ ಬರ್ಕೊಡೋಕೇಳ್ರಿ ಇಷ್ಟು ಗಿಡಗಳು ಕಡಿಬೇಕಾಗ್ತದೆ ಅದಕ್ಕಾಗಿ ನಾವು ಕೊಡಕ್ ಬರ್ಕೊಡಕ್ ಹೇಳ್ರಿ ಯಾರ್ ಕೊಡಬೇಕ ಯಾರು ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಗೆ ಇಬ್ಬರು ಸಂಸದ್ರೆ ಬಹಳ ಸ್ಟ್ರಾಂಗ್ ಆಗಿಬಿಟ್ಟು ಅಂತ ಹೋದ್ರು ಯಾಕಂದ್ರೆ ಪ್ರಧಾನಿ ಮೋದಿ ಅವರು ಪರವಾಗಿ ಪತ್ರ ಬರೀತಾರೆ ಕರ್ನಾಟಕ ಇಷ್ಟೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ರು ಏನು ಮಾಡ್ತಾರೆ ಧನ್ಯವಾದಗಳು ನಮಗೆ ಕೇಳೋದಕ್ಕೆ ಧನ್ಯವಾದ ಅಲ್ಲ ಅವ್ರೂ ಕೇಳಿ ಸರ್ ಉತ್ತರಂತ ಹೇಳಿ ಮತ್ತೆ ಡಿಸೆ ಒಡ್ ಡಿಸೆ ಅವ್ರ ಅವ್ರು ಏನಂತಾರ ಇದೊಂದು ರಾಷ್ಟ್ರೀಯ ಯೋಜನೆ ಕೇವಲ ಗೋವಾ ಗೋವಾಕ್ಕಲ್ಲ ದಾಬೋಲಿಂದ ಬರುತ್ತೆ ಕರ್ನಾಟಕನೂ ಅದಕ್ಕೆ ಅನುಮತಿ ನಾವೇನು ಫೆಡರಲ್ ಸ್ಟ್ರಕ್ಚರ್ ನೆಗಿಲ್ಲ ಅಂತ ಕರ್ನಾಟಕಕ್ಕೆ ಯಾವ್ದು ನೀರು ಬಂದ್ರೆ ಅದೇನು ರಾಷ್ಟ್ರೀಯ ಯೋಜನೆ ಅಲ್ಲೇನು ಈಗ ರಾಷ್ಟ್ರೀಯ ಯೋಜನೆ ಅಂತ ಕರ್ನಾಟಕಲಿಂದ ಲೈನ್ ದಾಟುವಂಗಿಲ್ಲ ಏನದು ನಿಮ್ಮದು ಗೋಲೆ ನೀರು ಬರಂಗಿಲ್ಲ ಏನದು ನೀವು ಪ್ರಿಪೇರ್ಡ್ ಆಗಿ ಕೇಳ್ರಿ ಪ್ರಶ್ನೆ ರಾಷ್ಟ್ರೀಯ ಯೋಜನೆ ಬೈಫರ್ಕೇಶನ್ ಕೂಡ ಕೇಳ್ರಿ ಏನ್ ರಾಷ್ಟ್ರೀಯ ಯೋಜನೆ ಅಂದ್ರೆ ಏನು ಏನ್ ಡೆಲ್ಲಿಂದ ಡೈರೆಕ್ಟ್ ಗೋವಾ ಹಂಗ ಪೋಲ್ ಹಂಗ ಬಂದ್ಬಿಡ್ತಾವಂತ ಇಲ್ಲಿ ನಲ್ಕು ಹೋಗಂಗಿಲ್ಲ ಕರ್ನಾಟಕದ ಹೋಗ್ತಾನೆ ಪೋಲು ನಮ್ ಗಿಡಗಳು ಮರಗಳು ಕಟ್ಟಂಗಿಲ್ಲ ಅಲ್ಲಿ ಫಾರೆಸ್ಟ್ ಇಲ್ಲವಾಗ ಈ ತರ ಹೇಳಬಾರದು ಇಫ್ ಎಸ್ ಗಾಟ್ ಸ್ಪೆಸಿಫಿಕ್ ಎಸ್ ಸೆಂಟ್ರಲ್ ಗೌರ್ಮೆಂಟ್ ಎಸ್ ಅಪ್ರೂವ್ಡ್ ದಟ್ ಪ್ರಾಜೆಕ್ಟ್ ಅಂಡ್ ಇಟ್ ಇಸ್ ನಾಟ್ ಅಪ್ರೂವ್ಡ್ ದಿಸ್ ಪ್ರಾಜೆಕ್ಟ್ ವಿನ್ ಹ್ಯಾವ್ ಅ ಡಿಬೇಟ್ ಬಟ್ ಇಂಟೆಲೆಚುವಲ್ ಆಗಿ ಮಾತಾಡೋದು ಸುಮ್ ಏನೋ ಬರೋದು ಆರಕ್ಕೆ ಉತ್ತರ ಕೊಡೋದು ಇಲ್ಲಿ ಕೇಳಿಲ್ಲ ಹಂಗೆ ಹೇಳಿಲ್ಲ ನಿಮ್ಗೆ ಐದು ವರ್ಷ ಸರ್ಕಾರ ಇತ್ತು ಗೋವಾಗ ನೀವೇ ಮಹಾರಾಷ್ಟ್ರದಾಗ ನೀವೇ ಕೇಂದ್ರದಲ್ಲಿ ನೀವು ನೀವ್ ಯಾಕೆ ಮಾಡಿಲ್ಲ ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ ಮತ್ತೆ ಯಾಕೆ ಕೊಡ್ತಾರ ಉತ್ತರ ಹೇಳಿದ್ರು ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಎನ್ವೈರ್ಮೆಂಟ್ ಕ್ಲಿಯರ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು ಯಾರು ಹೇಳಿದ್ರು

ಗೊತ್ತಿದೆ ನಿಮಗೆ ಓ ಕೇಳಲ್ಲ ಸರ್ ನಿಮ್ ಸರ್ಕಾರ ಬಂದ್ಮೇಲೆ ಕಳೆದ ಒಂದ್ ವರ್ಷದಲ್ಲಿ ಎಷ್ಟು ರಿಯಲ್ ಆಕ್ಸಿಡೆಂಟ್ಗಳು ಆಗ್ಯಾವೆ ಇದ್ರ ಬಗ್ಗೆ ಉತ್ತರ ಐತಾ ರಿಯಲ್ ಆಕ್ಸಿಡೆಂಟ್ಗಳು ಎಷ್ಟು ಉತ್ತರ ಇತ್ತ ಬಗ್ಗೆ ಪ್ರಹ್ಲಾದ್ ಜೋಶಿ ಮಾತಾಡ್ತಾರಾ ಮಾತಾಡ್ತಾರ ಮಾತಾಡ್ತಾರ ಪ್ರಹ್ಲಾದ್ ಜೋಶಿ ಅವರು ಮತ್ತೆ